Thank you one and all for all the people who have come here to attend this function.
Mahadevapura ಕ್ಷೇತ್ರದ ಮಾರತ್ಹಳ್ಳಿಯಲ್ಲಿ Shrikrishna Sevashram ಟ್ರಸ್ಟ್ನಿಂದ ನೂತನವಾಗಿ ನಿರ್ಮಿಸಿರುವ ಶ್ರೀ ವಿಶ್ವೇಶ ತೀರ್ಥ ಸ್ಮಾರಕ ಆಸ್ಪತ್ರೆಯ ಅತ್ಯಾಧುನಿಕ
Thank you once again. Thank you, sir.
Thank you.
ಸೌಲಭ್ಯವುಳ್ಳ 150 ಹಾಸಿಗೆಗಳ ಆಸ್ಪತ್ರೆಯನ್ನು ಕೇಂದ್ರ ಗೃಹ ಸಚಿವ Amit Shah ಉದ್ಘಾಟನೆ ಮಾಡಿದರು.
Thank you so much, sir. So yes, once again, a big thank you to all the esteemed dignitaries, our guest of honor.
We now request our Param Pujya Swamiji and Honorable Home Minister.
के अंदर कर्नाटक के मध्य भाग में ये गरीब दर्दियों के लिए, समाज के निचले तबके के लोगों के लिए मुफ्त इलाज का एक आधुनिक सेंटर वर्षों तक लोगों की सेवा करेगा।
ನಂತರ ಮಾತನಾಡಿದ ಅಮಿತ್ ಶಾ ಅವರು, ಆಧುನಿಕ ತಂತ್ರಜ್ಞಾನ, ನುರಿತ ವೈದ್ಯಕೀಯ ವೃತ್ತಿಪರರು ಮತ್ತು ರೋಗಿ ಕೇಂದ್ರಿತ ಆರೋಗ್ಯ ಸೇವೆಗೆ ಬದ್ಧತೆ ಹೊಂದಿರುವ ಈ ಆಸ್ಪತ್ರೆಯು ಜನರ ಸೇವೆಯಲ್ಲಿ ದೊಡ್ಡ ಹೆಜ್ಜೆ ಇಟ್ಟಿದ್ದಕ್ಕಾಗಿ ಉಡುಪಿ ಮಠವನ್ನು ಅಭಿನಂದಿಸುತ್ತೇನೆ ಎಂದು ತಿಳಿಸಿದರು.
मैं इसके लिए मठ के सभी कर्ता धर्ता को बहुत बहुत अभिनंदन करना चाहता हूं। मित्रों, आज विश्वेश तीर्थ मेमोरियल हॉस्पिटल का लोकार्पण बेंगलोर में 2 एकड़ भूमि पर 60 करोड़ की लागत से 150 बेड की मल्टी स्पेशलिटी हॉस्पिटल के साथ अफोर्डेबल हेल्थ केयर का एक नया सेंटर बनेगा। इसमें 60% बेड गरीब लोगों के लिए रिजर्व रखे गए हैं और एक क्रॉस सब्सिडाइजेशन से गरीब दर्दियों की सेवा करने का ये प्रकल्प CT scan, MRI, ultrasound, dialysis ऐसी कई सुविधाओं से युक्त किया गया है। तो एक ही छत के नीचे बहुत अच्छे तरीके से गरीब दर्दियों की सेवा का काम होने वाला है। श्री कृष्ण सेवाश्रम ट्रस्ट हमेशा से समाज के गरीब और वंचित लोगों की सेवा के लिए काम कर रहा है। ट्रस्ट की स्थापना श्रद्धेय विश्वेश तीर्थ स्वामी जी ने की और आज उनके उत्तराधिकारी विश्व प्रसन्न तीर्थ स्वामी जी इसको आगे बढ़ा रहे हैं। मुझे पूरा भरोसा है कि ये ट्रस्ट आने वाले कई सालों के लिए इस सेवा का काम आगे बढ़ाता रहेगा। यहां पर श्री कृष्ण मेडिकल सेंटर, श्री कृष्ण नेत्रालय, श्री कृष्ण दंतालय, श्री विश्व प्रसन्न तीर्थ Memorial clinic यहाँ पर स्थापित किया गया है। और मैं मानता हूं कि बेंगलुरु के अंदर सभी गरीब लोगों के लिए इससे अच्छा उपचार का केंद्र।
ನಂತರ ಮಾಜಿ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪ ಮಾತನಾಡಿ, ಶ್ರೀಕೃಷ್ಣ ಸೇವಾಶ್ರಮ ಟ್ರಸ್ಟ್ ಆರಂಭಿಸಿರುವ ಆಸ್ಪತ್ರೆಯು ಒಂದೇ ಸೂರಿನಡಿ ಬಡ ರೋಗಿಗಳಿಗೆ ಅಗತ್ಯವಾದ ಮತ್ತು ಉನ್ನತ ದರ್ಜೆಯ ಆರೋಗ್ಯ ಸೇವೆಗಳನ್ನು ಒದಗಿಸಲಿ ಎಂದು ತಿಳಿಸಿದರು.
ಧರ್ಮ ಆಧ್ಯಾತ್ಮಿಕ ಜೊತೆಗೆ ಸಾಮಾಜಿಕವಾಗಿ ಕೂಡ ವಿಶ್ವೇಶ್ವರ ತೀರ್ಥರು ಮುಂಚೂಣಿಯಲ್ಲಿದ್ದರು. ವಿಶ್ವ ಕಂಡಂಥ ಅಪರೂಪದ ವ್ಯಕ್ತಿತ್ವ ಹೊಂದಿರುವ ಧೀಮಂತ ನಾಯಕ ಶ್ರೀಯುತ ನರೇಂದ್ರ ಮೋದಿಜಿಯವರು ಕೂಡ ಪೂಜ್ಯ ಶ್ರೀ ವಿಶ್ವೇಶ್ವರ ತೀರ್ಥರ ಜೊತೆಗೆ ನಿಕಟ ಸಂಬಂಧ ಹೊಂದಿದ್ದರು. ಅದಕ್ಕೆ ಖುದ್ದು ಶ್ರೀಗಳೇ ಮೋದಿಜಿಯವರ ಪ್ರಧಾನಮಂತ್ರಿ ಪದಗ್ರಹಣಕ್ಕೆ ಹೋಗಿ ಬಂದಿದ್ದರು. ಶ್ರೀ ವಿಶ್ವೇಶ್ವರ ತೀರ್ಥರ ಸಮಾಜದ ಬಗ್ಗೆ ಮಾತುಗಳನ್ನು ಹೇಳಿ ಮುಗಿಸುವುದು ಸಾಧ್ಯ ಇಲ್ಲ. ಅವರ ಸಂಕಲ್ಪಕ್ಕೆ ನಮ್ಮದು ಒಂದು ಅಳಿಯಲು ಸೇವೆ ಇರಲಿ ಎಂದು ಹಿಂದೆ ನಮ್ಮ ಸರ್ಕಾರವಿದ್ದಾಗ ನಗರದ ಹೊರಭಾಗದಲ್ಲಿ ಆಸ್ಪತ್ರೆಗೆ 2 ಎಕರೆ ಜಾಗ ನೀಡಿ ಪ್ರಾರಂಭಿಕವಾಗಿ 10 ಕೋಟಿ ಅನುದಾನ ನೀಡಲಾಗಿತ್ತು. ಉಡುಪಿ ಕೃಷ್ಣಮಠದ ಆಡಳಿತವಿರುವ 150 ವರ್ಷದಿಂದ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಕೃತ ವಿಶ್ವವಿದ್ಯಾನಿಲಯ ಕಟ್ಟಡ ನವೀಕರಣಕ್ಕಾಗಿ ಸಂಸ್ಥೆಯ ಇತಿಹಾಸದಲ್ಲಿ ಮೊದಲ ಬಾರಿಗೆ ಸರ್ಕಾರಿ ಅನುದಾನವಾಗಿ 25 ಲಕ್ಷ ನೀಡಲಾಗಿತ್ತು. ಡಾಕ್ಟರ್ VS ಆಚಾರ್ಯರ ಕಾಲದಲ್ಲಿ ಮಂಜೂರಾಗಿ ನಿರ್ಮಾಣಗೊಂಡಿದ್ದರೂ ಸಹ ಯೋಜನೆಗೆ ಬಾಕಿ ಇದ್ದ ಸುಮಾರು 6 ಕೋಟಿ ಅನುದಾನವನ್ನು ನಾನು ಮುಖ್ಯಮಂತ್ರಿಯಾಗಿ ಬಿಡುಗಡೆ ಮಾಡಿದ್ದೆ. ಇದರ ಜೊತೆಗೆ ವಿಶ್ವೇಶ್ವರ ಶ್ರೀಪಾದಗಳ ಸ್ಮೃತಿ ವನ ನಿರ್ಮಾಣಕ್ಕೆ 2 ಕೋಟಿಯನ್ನು ಸಹ ನಮ್ಮ ಸರ್ಕಾರ ನೀಡಿತ್ತು. ವಿಶ್ವೇಶ್ವರ ತೀರ್ಥರ 90ನೇ ಜನ್ಮವರ್ಧಂತಿ ಸ್ಮಾರಕ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿನಿಯರ ಹಾಸ್ಟೆಲ್ಗೆ 4.5 ಕೋಟಿ ರೂಪಾಯಿ ನಮ್ಮ ಸರ್ಕಾರದಿಂದ ನೀಡಲಾಗಿತ್ತು. ಶ್ರೀ ಪೂಜ್ಯ ವಿಶ್ವೇಶ್ವರ ತೀರ್ಥ ಪ್ರಸಾದರು ತಮ್ಮ ಗುರುಗಳ ಸಂಕಲ್ಪವನ್ನು ಸಾಕಾರಗೊಳಿಸಲು ಕಟಿಬದ್ಧರಾಗಿ ಪರಿಶ್ರಮ ವಹಿಸುತ್ತಿದ್ದಾರೆ. ಇವರ ಮೂಲಕ ಶ್ರೀ ವಿಶ್ವೇಶ್ವರ ತೀರ್ಥರು ನಮಗೆ ಆಶೀರ್ವದಿಸುತ್ತಿದ್ದಾರೆ ಎಂದು ನಾನು ಭಾವಿಸಿದ್ದೇನೆ. ವಿಶ್ವೇಶ್ವರ ತೀರ್ಥ ಸ್ಮಾರಕ ಆಸ್ಪತ್ರೆ ಲೋಕಾರ್ಪಣೆಗೊಂಡಿದ್ದು ಬಡ ಜನರಿಗೆ ಅತ್ಯುತ್ತಮ ವೈದ್ಯಕೀಯ ಸೇವೆ ಲಭ್ಯವಾಗಿ.
Home Minister to facilitate our Chikballapur MP, Shri K.
ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಬಿಎಸ್ Yediyurappa, ಮಾಜಿ ಸಚಿವ ಅರವಿಂದ ಲಿಂಬಾವಳಿ, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ಆಸ್ಪತ್ರೆ ಟ್ರಸ್ಟ್ ಅಧ್ಯಕ್ಷ ಕೆ ಜಯರಾಜ್, ಟ್ರಸ್ಟ್ ಕಾರ್ಯದರ್ಶಿ ಹರಿದಾಸ್ VK, ವೈದ್ಯಕೀಯ ನಿರ್ದೇಶಕ doctor you Vasudevarao ಹಾಜರಿದ್ದರು.
Sudhakar. We now request our Paramapujya Dwarkanath Guruji and Shri Shankar Guha, Dr. Shankar Guha, to come to the dais and accept felicitation.